Hey guys, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಇರುತ್ತೆ. ಈ ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ, ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿಯ ಒಂದು ಜೀವನದಲ್ಲಿ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಂದು ಅಭಿಪ್ರಾಯ ಇದೆ. ಸೊ ನಿಮ್ಮ ಮೇಲೆ ನಿಮ್ಮನ್ನ ನೋಡಿದಾಗ ನಿಮ್ಮ ಜೀವನದಲ್ಲಿ, ಅವರ ಜೀವನದಲ್ಲಿ ನಿಮ್ಮ ಬಗ್ಗೆ ಅವರಿಗೆ ಯಾವ ರೀತಿಯ ಒಂದು ಅಭಿಪ್ರಾಯ ಇದೆ, ಯಾವ ರೀತಿಯಲ್ಲಿ ಒಪಿನಿಯನ್ ಇದೆ ನಿಮ್ಮ ಬಗ್ಗೆ, ಅಂಡ್ ನಿಮ್ಮ ಬಗ್ಗೆ ಏನ್ ಯೋಚಿಸ್ತಾರೆ, ಅಂಡ್ ಏನೆಲ್ಲ ಥಿಂಕ್ ಮಾಡಬಹುದು, ಅಂಡ್ ಏನೆಲ್ಲ ಅಭಿಪ್ರಾಯಗಳನ್ನ ಇಟ್ಕೊಂಡಿರ್ಬೋದು, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮಲ್ಲಿ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಡೀಟೇಲ್ ಆಗಿರತ್ತೆ. ಅಂಡ್ ಎಲ್ಲರೂ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾವುದೇ ರೀತಿ ಸ್ಟಾಪ್ ಮಾಡೋದು ಬೇಡ, ಈ ಒಂದು ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡೋಣ. ನಿಮ್ಮ ಪಾರ್ಟ್ನರ್ ನೇಮ್ನ ತ್ರೀ ಟೈಮ್ಸ್ ನಿಮ್ಮ ಇಂಟೆನ್ಷನ್ ಅಲ್ಲಿ ಹೇಳ್ಕೊಳ್ಳಿ. ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಅಂಡ್ ಅದ್ರ ಜೊತೆಗೆ ನಿಮ್ಮ ಮೇಲೆ ಯಾವ ಒಂದು ಅಭಿಪ್ರಾಯ ಇದೆ, ಸೊ ಯಾವ ರೀತಿಯಲ್ಲಿ ಅವರು ನಿಮ್ಮ ಮೇಲೆ ಅಭಿಪ್ರಾಯ ಇಟ್ಕೊಂಡಿರ್ಬೋದು, ಒಪಿನಿಯನ್ಗಳೇನು, ಎಲ್ಲವೂ ಕೂಡ ಇವಾಗ ತಿಳ್ಕೊಂಡು ಹೋಗೋಣ. ಸೊ ಇವಾಗ ತಿಳ್ಕೊಳ್ಳೋಣ ಅವ್ರಿಗೆ ನಿಮ್ಮ ಮೇಲೆ ಯಾವ ಒಂದು ಅಭಿಪ್ರಾಯ ಇದೆ ಅನ್ನೋದನ್ನ. Let's begin. So ಅವರ ನೇಮ್ನ ತ್ರೀ ಟೈಮ್ಸ್ ಇಂಟೆನ್ಷನ್ ಅಲ್ಲಿ ಹೇಳ್ಕೊಳ್ಳಿ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿಗೆ ನಿಮ್ಮ ಮೇಲೆ ಅಪಾರವಾದಂತ ಗೌರವ ಇದೆ, ರೆಸ್ಪೆಕ್ಟ್ ಇದೆ ಅಂತ ನಾನು ಹೇಳ್ತೀನಿ. ಅಂಡ್ ಅವ್ರಿಗೆ ನಿಮ್ಮ ಮಾತಿನ ಮೇಲೆ, ನಿಮ್ಮ ಮೇಲೆ ಅವರ ಜೀವನದಲ್ಲಿ ತುಂಬಾನೇ ನಂಬಿಕೆನ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಮೊದಲಿಗೆ ನಿಮ್ಮ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ, ಗೌರವ ಇದೆ, ನಿಮ್ಮ ಮಾತಿನ ಮೇಲೆ ಈ ಒಂದು ವ್ಯಕ್ತಿಗೆ ನಂಬಿಕೆ ಇದೆ. ಅವ್ರ ಲೈಫಲ್ಲಿ ಯಾರನ್ನಾದ್ರೂ ಬ್ಲೈಂಡ್ ಆಗಿ ನಂಬ್ತಾ ಇದ್ದಾರೆ ಅಥವಾ ನಂಬಿಕಸ್ಥ ವ್ಯಕ್ತಿ ಇದ್ದಾರೆ ಅವರ ಜೀವನದಲ್ಲಿ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ಅಷ್ಟು ಸುಲಭವಾಗಿ ಯಾರನ್ನೂ ಕೂಡ ಹಚ್ಕೊಳ್ಳಲ್ಲ, ಯಾರನ್ನೂ ಕೂಡ ಮಾತಾಡ್ಸಲ್ಲ, ಯಾರನ್ನೂ ಕೂಡ ಅವರು ಪ್ರೀತಿಸಲ್ಲ. So for the first time ಅವರ ಲೈಫಲ್ಲಿ ನಿಮ್ಮ ಮೇಲೆ ಪ್ರೀತಿ ಆಗಿದೆ, ಲವ್ ಆಗಿದೆ. ಅಂಡ್ ಆ ಒಂದು ಪ್ರೀತಿಗೆ, ಲವ್ಗೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಬೆಲೆ ಇದೆ. ನಿಮ್ಮ ಪ್ರೀತಿಗೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಬೆಲೆ ಇದೆ. ಸೊ I think ಈ ಒಂದು ಪ್ರೀತಿನ ಅವ್ರು ಯಾವುದೇ ಕಾರಣಕ್ಕೂ ಯಾರಿಗೋಸ್ಕರನೂ ಕೂಡ ಬಿಟ್ಕೊಡಕ್ ಅವ್ರು ರೆಡಿ ಇಲ್ಲ. ನಿಮ್ಮನ್ನ ಅಂತೂ ಅವರು ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ತುಂಬಾ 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 ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ ಅಂತಾನೆ ನಂಗೆ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮಗೂ ಕೂಡ ಈ ಒಂದು ವ್ಯಕ್ತಿಯನ್ನ ನೋಡಿದಾಗ ಲೈಫಲ್ಲಿ ಬದುಕಿದ್ರೆ ಇವ್ರ ಜೊತೆಗೆ ಬದುಕ್ಬೇಕು, ಈ ತರ ನಿಮಗೊಂದು ಸ್ಟ್ರಾಂಗ್ ಆಗಿ ಒಂದು ವ್ಯಕ್ತಿಯ ಮನ್ಸಲ್ಲಿ ಅಂದ್ರೆ ಈ ಒಂದು ವ್ಯಕ್ತಿ ಬಗ್ಗೆ ಒಂದು ಸ್ಟ್ರಾಂಗ್ ಆಗಿ ಫೀಲಿಂಗ್ ಇದೆ ಅಂತ ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ಅವ್ರು ಆಲ್ರೆಡಿ ಮೈಂಡ್ ನ ಸೆಟ್ ಮಾಡಿದ್ದಾರೆ, ಬದುಕಿದ್ರೆ ಇವ್ರ ಜೊತೆ ಬದುಕ್ಬೇಕು, ಸತ್ರೆ ಇವ್ರ ಜೊತೆ ಸಾಯ್ಬೇಕು, ಯಾವ್ದು ಕೂಡ ಎಲ್ಲವೂ ಕೂಡ ಇವ್ರ ಜೊತೆಗೆ ಇರ್ಬೇಕು. ಸೊ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಇಲ್ಲ. This person is really very serious in this connection. So ತುಂಬಾ ಗಂಭೀರವಾಗಿದ್ದಾರೆ, ತುಂಬಾ ಸೀರಿಯಸ್ ಆಗಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ. ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ ಕೆಲವೊಂದ್ಸತಿ, ಲೈಕ್ you know ಕೆಲವೊಂದ್ಸತಿ ಅವರು ನಿಮ್ಗೆ ತುಂಬಾ ರೂಡ್ ಆಗಿ ಬಿಹೇವ್ ಮಾಡ್ತಾರೆ, ನಿಮ್ಮ ಮುಂದೆ ತುಂಬಾ ಬೇಜಾರು ಮಾಡ್ತಾರೆ, ನಿಮ್ಗೆ ಹರ್ಟ್ ಆಗತ್ತೆ. ಅದೆಲ್ಲದಕ್ಕೂ ನನ್ನ ನಾನು ನನ್ನ ಕೋಪನ ಕಂಟ್ರೋಲ್ ಮಾಡ್ಕೊಳ್ಬೇಕು. I think ಈ ಒಂದು ವ್ಯಕ್ತಿ ಶಾರ್ಟ್ ಟೆಂಪರ್ ಇದಾರೆ. ಈ ವ್ಯಕ್ತಿಗೆ ತುಂಬಾ ಬೇಗ ಕೋಪ ಬಂದ್ಬಿಡತ್ತೆ. ಸೊ ಆ ಕೋಪಗಳನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು, ನಿಮ್ಮನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. I think ಈ ಒಂದು ವ್ಯಕ್ತಿನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಬಟ್ ಇವ್ರಿಗೆ ನಿಮ್ಮನ್ನ ಇನ್ನೂ ಅರ್ಥ ಮಾಡ್ಕೊಳ್ಬೇಕು, ಇನ್ನೂ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ, ಸಾಕಷ್ಟಿದೆ ಅನ್ನೋದು ಇವ್ರಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಇದೆ ಅಂತ ಹೇಳ್ತೀನಿ. ಬಟ್ ಇವ್ರಿಗೆ ನಿಮ್ಮನ್ನ ನೋಡಿದಾಗ ನೀವು ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್ ಅಂಡ್ ಯಾವುದೇ ಕಾರಣಕ್ಕೂ ಬೇರೆಯವ್ರ ಮೇಲೆ ನೀವು ಡಿಪೆಂಡ್ ಆಗಲ್ಲ. ನೀವು ತುಂಬಾನೇ ನೀವು ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡಿದ್ದೀರಾ, ಆಲ್ರೆಡಿ ನೀವು ಅಚೀವ್ ಮಾಡ್ತಾ ಇದ್ದೀರಾ ನಿಮ್ಮ ಗೋಲ್ಸ್ ಎಲ್ಲನೂ ಕೂಡ, ಅಂಡ್ ನಿಮ್ಮ ಡ್ರೀಮ್ಸ್ ನ ನೀವು ಅನ್ಲಾಕ್ ಮಾಡ್ತಾ ಇದ್ದೀರಾ. ಸೊ ತುಂಬಾ ಮೆಚಾರಿಟಿಯಿಂದ ಯೋಚಿಸ್ತೀರಾ. ಯಾವಾಗ್ಲೂ ನೀವು ಯಾವುದೇ ಒಂದು ಸಿಚುಯೇಷನ್ ಆಗ್ಲಿ, ಸಂದರ್ಭ ಆಗ್ಲಿ, ನೀವು ಅದನ್ನ ತುಂಬಾನೇ ಎಂಜಾಯ್ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ಕೋಪನ ನಿಮ್ಮ ಕೈಗೆ ಕೊಡಲ್ಲ. ಸೊ ಎಲ್ಲದನ್ನು ತಾಳ್ಮೆಯಿಂದ ನೀವು ನೋಡ್ತೀರಾ, ತಾಳ್ಮೆಯಿಂದ ಇರ್ಬೇಕು ಲೈಫಲ್ಲಿ. ತುಂಬಾ ಶಾಂತವಾಗಿ ಎಲ್ಲಾನು ಕುದುರೆ ಎದುರಿಸ್ಬೇಕು. ಯಾವಾಗ್ಲೂ ಕೋಪ ಮಾಡ್ಕೊಳ್ಳೋದ್ರಿಂದ, ಜಗಳ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಸೊ ಇದು ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಇದೆ ದಟ್ ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್. ಯಾವುದೇ ಕಾರಣಕ್ಕೆ ಒಂದು ವ್ಯಕ್ತಿ ಯಾರಿಗಾದ್ರೂ ಒಂದು ಕಮಿಟ್ಮೆಂಟ್ ಕೊಡ್ತಾರೆ ಅಂದ್ರೆ ಆ ಕಮಿಟ್ಮೆಂಟ್ ಯಾವತ್ತಿಗೂ ಇರುತ್ತೆ. ಸೊ ಅಷ್ಟು ಸುಲಭವಾಗಿ ಒಂದು ವ್ಯಕ್ತಿ ಮಾತನ್ನ ತಪ್ಪೋರಲ್ಲ. ಸೊ ಎಲ್ಲಾ ಪ್ರಾಮಿಸ್ಗಳನ್ನ ನೀವು ಉಳಿಸ್ಕೊಳ್ತೀರಾ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಒಪಿನಿಯನ್ಸ್ ಇದೆ ಅಂತ ಹೇಳ್ಬೋದು. ಬಟ್ ನೀವು ತುಂಬಾ ಸ್ಟ್ರಾಂಗ್, ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಎಮೋಷನಲಿ ಆಗಿರ್ಬೋದು, ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ. ತುಂಬಾ ಒಂದು ವಿಚಾರದಲ್ಲಿ ಯೋಚಿಸ್ತೀರಾ, ಥಿಂಕ್ ಮಾಡ್ತೀರಾ. ಏನಾದ್ರೂ ಒಂದು ಮಾತು ಕೊಡೋಕ್ಕಿಂತ ಮುಂಚೆ ಅಥವಾ ಹೇಳಕ್ಕಿಂತ ಮುಂಚೆ ತುಂಬಾ ತುಂಬಾ ಯೋಚನೆ ಮಾಡಿ ಬೇರೆಯವ್ರ ಹತ್ರ ಮಾತಾಡ್ತೀರಾ. ನೀವು ಯಾವುದೇ ಕಾರಣಕ್ಕೂ ಒಂದು ದಿಢೀರಾದಂತ ಒಂದು ಸಡನ್ ಆಗಿ ಯಾವ್ದು ಡಿಸಿಷನ್ ತಗೊಳ್ಳಲ್ಲ ಲೈಫಲ್ಲಿ. ಇದೆಲ್ಲಾನು ಕೂಡ ಇವ್ರಿಗೆ ಅನ್ಸುತ್ತೆ, ಎಷ್ಟು ಸುಲಭವಾಗಿ ಇವ್ರ ಲೈಫ್ನ ಲೀಡ್ ಮಾಡ್ತಾರೆ, ಯಾವ್ದು ಕೂಡ ಕಾಂಪ್ಲಿಕೇಟ್ ಮಾಡ್ಕೊಳ್ಳಲ್ಲ, ಎಷ್ಟು ಸುಲಭವಾಗಿ ಎಲ್ಲಾ ಪ್ರಾಬ್ಲಮ್ಸ್ನ ಇವರು ನಗ್ನಗ್ತಾ ಸ್ವೀಕರಿಸಿ ಅದನ್ನ ಅಕ್ಸೆಪ್ಟ್ ಮಾಡಿ ಬಗೆಹರಿಸ್ಕೊಬಿಡ್ತಾರೆ, ಇದೆಲ್ಲ ಹೇಗ್ ಸಾಧ್ಯ? ಎಲ್ಲಾನು ಕೂಡ ಇವರು ಕಾಮಾಗಿ ಕೂಲಾಗಿ ಯೋಚನೆ ಮಾಡಿದಾಗ ನಿಮ್ಮ ಬಗ್ಗೆ ಅವ್ರಿಗೆ ಇನ್ನೂ ಅರ್ಥ ಆಗ್ಬೇಕಾಗಿರೋ ತುಂಬಾ ಇದೆ ಅನ್ನೋದು ಅವರ ಒಂದು ಯೋಚನೆಗಳಲ್ಲಿ ಇದೆ ಅಂತ ಹೇಳ್ತೀನಿ. But this person is loving you definitely. ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿಸ್ತಾರೆ. ಆ ಪ್ರೀತಿಗೆ ತುಂಬಾನೇ ಕಷ್ಟಪಟ್ಟು ನಿಮ್ಮನ್ನ ಪಡ್ಕೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ. Because I am strongly getting that energy. ನಿಮ್ಮ ರಿಲಿಜನ್ ಬೇರೆ, ಅವರ ಕ್ಯಾಸ್ಟ್ ಬೇರೆ, ಅವರ ಕಸ್ಟಮ್ ಬೇರೆ, ಅವರ ಟ್ರೆಡಿಷನ್ ಬೇರೆ, ಎಲ್ಲಾನು ಕೂಡ ಬೇರೆ ಬೇರೆ ಇದೆ. ನಿಮ್ಮಿಬ್ರ ಮಧ್ಯೆ ತುಂಬಾ ಡಿಫ್ರೆನ್ಸಸ್ ಇದೆ ಆಕ್ಚುಲಿ. ಎಲ್ಲಾ ಡಿಫ್ರೆನ್ಸಸ್ನ ನೀವು ಸೈಡ್ಗಿಟ್ಟು ಈ ಒಂದು ವ್ಯಕ್ತಿಗೋಸ್ಕರ ಮಾಡಿರೋ ಸ್ಯಾಕ್ರಿಫೈಸ್, ಅವರು ನಿಮಗೆ ಮಾಡಿರೋ ಸ್ಯಾಕ್ರಿಫೈಸ್ ಎಲ್ಲಾನು ನೋಡ್ತಾರೆ. Definitely this person wants to be with you. ನಿಮ್ಮ ಜೊತೆಗಿರ್ಲೇಬೇಕು, ಅದೇನೇ ಆಗಿರ್ಲಿ, ಯಾರನ್ನಾದ್ರೂ ಅಪೋಸ್ ಮಾಡಿ ಆದ್ರೂ ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನೋದು ಇವರ ಒಂದು ಯೋಚನೆ. ಅಂಡ್ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಮೇ ಬಿ ಅವರ ಫ್ಯಾಮಿಲಿ ಅವ್ರನ್ನೇ ಎದುರಾಕೊಂಡಿರ್ಬೋದು, ಅಪೋಸ್ ಮಾಡ್ತಾ ಇರೋರ್ನೇ, ಅವ್ರ ಸ್ವಂತದವ್ರನ್ನೇ ನಿಮಗೋಸ್ಕರ ಎದುರಾಕೊಂಡು ಅವ್ರ ಲೈಫಲ್ಲಿ ನಾನು ಚೆನ್ನಾಗಿ ಬದುಕ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇಂದ ಈ ಒಂದು ವ್ಯಕ್ತಿ ಯಾವಾಗ್ಲೂ ಹೇಳ್ಕೊಳ್ತಾರೆ ಎಲ್ಲಾರ್ಗು. ಸೊ ನನ್ನ ವ್ಯಕ್ತಿ ನನ್ನ ಜೊತೆಗಿದ್ದಾರೆ, ಅವರೇ ನನಗೆ ಸಪೋರ್ಟಿವ್, ಇದೆಲ್ಲಾನು ಕೂಡ ಅವರ ಮೆಂಟಾಲಿಟಿಯಲ್ಲಿದೆ. ಬಟ್ ಅವರು ಅದನ್ನ ತೋರಿಸ್ಕೊಳ್ಳೋದಿಲ್ಲ. ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ. ಅಂಡ್ ಅವ್ರು ಯಾವಾಗ್ಲೂ ಪ್ರಾಬಬ್ಲಿ ಹೇಳಲ್ಲ ಅನ್ಕೊಳ್ತೀನಿ, I love you, I marry you, I will care you, ಇದೆಲ್ಲ ಅವ್ರು ಯಾವತ್ತಿಗೂ ಹೇಳ್ಕೊಳ್ಳಲ್ಲ. ಬಟ್ ಅದನ್ನ ಅವರ ಒಂದು ಸಿಚುಯೇಷನ್ ಬಂದಾಗ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತಾನೆ ಇರ್ತಾರೆ. ಬಟ್ ಆ ಒಂದು ವ್ಯಕ್ತಿ ನಾನು ಪ್ರೀತಿ ಮಾಡ್ತೀನಿ, ಲವ್ ಮಾಡ್ತೀನಿ, ಇದೆಲ್ಲ ಅವ್ರು ಎಕ್ಸ್ಪ್ರೆಸ್ ಮಾಡೋರಲ್ಲ, ಎಕ್ಸ್ಪ್ರೆಸಿವ್ ಇಲ್ಲ ಇವರು. But this person is loving you and ತುಂಬಾ ರೆಸ್ಪೆಕ್ಟ್ ಇದೆ, ಗೌರವ ಇದೆ, ನಂಬಿಕೆ ಇಟ್ಕೊಂಡಿದ್ದಾರೆ. ಅವ್ರ ಲೈಫಲ್ಲಿ ಯಾರಾದ್ರೂ ನಂಬಿಕೆ ನಂಬ್ತಾ ಇದ್ದಾರೆ ಆ ಒಂದು ಪರ್ಸನ್ ಅಂದ್ರೆ ಅವ್ರ ಲೈಫಲ್ಲಿ ನೀವೇ ಫಸ್ಟ್. ಅವರ ಪೇರೆಂಟ್ಸ್ನ ಬಿಟ್ರೆ, ಅವರ ಫ್ಯಾಮಿಲಿಯವ್ರನ್ನ ಬಿಟ್ರೆ, ಅವ್ರ ಲೈಫಲ್ಲಿ ಹೊರಗಿನವ್ರು ಯಾರಾದ್ರೂ ಅವರು ಇಷ್ಟಪಡ್ತಾ ಇದ್ರೆ, ಒಂದು ನಂಬಿಕಸ್ಥ ವ್ಯಕ್ತಿ ಇದಾರೆ ಅಂದ್ರೆ ಅದು ನೀವು ಮಾತ್ರ ಅಂತ ಹೇಳ್ಬೋದು. ಅವ್ರನ್ನ ಅಷ್ಟು ಸುಲಭವಾಗಿ ಯಾರು ಕೂಡ ಮ್ಯಾನ್ಪುಲೇಟ್ ಮಾಡಕ್ಕಾಗಲ್ಲ. ಅಂಡ್ ನಿಮ್ನು ಕೂಡ ಯಾರು ಕೂಡ ಮ್ಯಾನ್ಪುಲೇಟ್ ಮಾಡಕ್ಕಾಗಲ್ಲ. ಅಂಡ್ ಯಾವಾಗ್ಲೂ ಕೂಡ ನೀವು ಯಾರ ಮಾತೇನು ಕೇಳೋದಿಲ್ಲ, ಎಲ್ಲ ಒಂದು ಓನ್ ಡಿಸಿಷನ್ ನ ತಗೊಳ್ತೀರಾ ಲೈಫಲ್ಲಿ. ಇದೆಲ್ಲಾನು ಕೂಡ ನೋಡಿದಾಗ ತುಂಬಾ ಸ್ಟ್ರಾಂಗ್, ತುಂಬಾ ಚಿಕ್ಕ ಏಜ್ಗೆನೆ ಲೈಫ್ನ ಅರ್ಥ ಮಾಡ್ಕೊಂಡಿದ್ದಾರೆ ಇವರು, ಮೆಚೋರ್ ಇದ್ದಾರೆ. ಅಂಡ್ ತುಂಬಾ ಹೇಳ್ಬೇಕು ಅಂದ್ರೆ ನೀವು ನೀವು ನಿಮ್ಮ ಪರ್ಸನ್ಗಿಂತ ತುಂಬಾ ಸ್ಟ್ರಾಂಗ್ ಇದ್ದೀರಾ. ಅಂಡ್ ಅದೆಲ್ಲ ಅವ್ರಿಗೆ ಅನ್ಸ್ತಾ ಇರುತ್ತೆ, ನನಗಿಂತ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ನನ್ಗಿಂತ ತುಂಬಾ ಎತ್ತರದಲ್ಲಿ ಇದ್ದಾರೆ ಇವರು. I think ನೀವು ತುಂಬಾನೇ ಅಚೀವ್ಮೆಂಟ್ ಮಾಡಿದ್ದೀರಾ, ಅಥವಾ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇದ್ದೀರಾ, ಫೈನಾನ್ಷಿಯಲಿ ನೀವು ಗ್ರೋ ಆಗಿದ್ರ ಆಲ್ರೆಡಿ. ಈ ಒಂದು ವ್ಯಕ್ತಿಗೆ ನಿಮ್ ನೀವು ಕಷ್ಟಕ್ಕೆ ಆಗ್ತೀರಾ, ಸಹಾಯ ಮಾಡ್ತೀರಾ, ಹೆಲ್ಪ್ ಮಾಡ್ತೀರಾ. ಅಂಡ್ ನಿಮ್ಮ ಪಾರ್ಟ್ನರ್ಗೆ ಅಂತಲ್ಲ, ನೀವು ಯಾವುದೇ ಒಂದು ಲೈಫಲ್ಲಿ ಯಾರೇ ಕಷ್ಟ ಅಂತ ಬಂದು ನಿಮ್ಮ ಹತ್ರ ಬಂದು ಯಾರಾದ್ರೂ ಹೆಲ್ಪ್ ಕೇಳಿದ್ರೆ ಅದಕ್ಕೆ ನೀವು ಸ್ಪಂದಿಸ್ತೀರಾ, ರೆಸ್ಪಾನ್ಸ್ ಮಾಡ್ತೀರಾ. ಅಂಡ್ ಯಾವುದೇ ಕಾರಣಕ್ಕೂ ನಿಮ್ ನೀವು ಬೇರೆಯವ್ರನ್ನ ಕಂಪೇರ್ ಮಾಡಲ್ಲ, ಹೀಯಾಳಿಸಲ್ಲ. ಇದೆಲ್ಲಾನು ನೋಡಿದಾಗ this person feel very proud. So ಇಷ್ಟಪಟ್ರೆ, ಪ್ರೀತಿ ಮಾಡಿದ್ರೆ ಇಂಥ ಒಳ್ಳೆ ಗುಣ ಇರೋರ್ನ ಇಷ್ಟಪಡಬೇಕು, ಪ್ರೀತಿ ಮಾಡಬೇಕು. ಆ್ಯಂಡ್ ಇದ್ರೆ ಇವ್ರ ಜೊತೆಗಿರ್ಬೇಕು. ಆ್ಯಂಡ್ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ, ಇವರು ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳ್ಕೊಳಕ್ಕೆ, ನನ್ನ ವೈಫ್ ಅಂತ ಹೇಳ್ಕೊಳಕ್ಕೆ, ನನ್ನ ಹಸ್ಬೆಂಡ್ ಅಂತ ಹೇಳ್ಕೊಳಕ್ಕೆ, ನನ್ನ ಲವರ್ ಅಂತ ಹೇಳ್ಕೊಳಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ತುಂಬಾ ಗರ್ವದಿಂದ ಹೇಳ್ಕೊಳ್ತಾರೆ, ಇವ್ರು ನನ್ನ ಪಾರ್ಟ್ನರ್, ಇವ್ರು ನನ್ನ ಲೈಫ್, ಇವ್ರು ನನ್ನ ಸ್ವರ್ ಸರ್ವಸ್ವ ಎಲ್ಲವೂ ಕೂಡ ಈ ತರ ರೀತಿನಲ್ಲಿ ಒಂದು ತುಂಬಾ ಜಂಬದಿಂದ, ಪ್ರೌಡಿಂದ, ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. But this person think you are very independent, super powerful and ತುಂಬಾನೇ ನೀವು ಅಬಂಡೆಂಟ್ ಆ್ಯಂಡ್ ತುಂಬಾನೇ ನೀವು ಎಲ್ಲಾದ್ರೂ ವಿಚಾರದಲ್ಲಿ ಕಾಮಾಗಿರ್ತೀರಾ, ಪಾಸಿಟಿವ್ ಆಗಿರ್ತೀರಾ. ಆ್ಯಂಡ್ ನಿಮ್ ಅವ್ರು ಯಾವತ್ತಿಗೂ ನೋಡಿಲ್ಲ ನೀವು ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು. ನೀವು ತುಂಬಾ ರೇರ್. ಬಟ್ ಆ ಒಂದು ವ್ಯಕ್ತಿಗೆ ಯಾವಾಗ್ಲೂ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಕೋಪದಲ್ಲಿ ಇರ್ತಾರೆ, ಬೇಜಾರಾಗ್ತಿರತ್ತೆ, ಅನ್ನೆಸೆಸರಿ ಆಗಿ ನಿಮ್ಮ ಜೊತೆ ಫೈಟ್ ಮಾಡ್ತಾರೆ. ಅದೆಲ್ಲಾನು ಕೂಡ ಎಂಜಾಯ್ ಮಾಡ್ತೀರಾ. ಅವರ ಪ್ರೀತಿನೂ ನೀವು ಎಂಜಾಯ್ ಮಾಡ್ತೀರಾ, ಅವರ ಕೋಪನೂ ಎಂಜಾಯ್ ಮಾಡ್ತೀರಾ, ಅವರ ಬೇಜಾರನ್ನು ಎಂಜಾಯ್ ಮಾಡ್ತೀರಾ. ನೀವು ಯಾವ್ದೇ ಕಾರಣಕ್ಕೂ ನೀವು ಯಾಕೆ ಈ ತರ ಇರ್ತೀರಾ ನನ್ನ ಮುಂದೆ ಅಂತ ನೀವು ಕ್ವಶನೇ ಮಾಡಲ್ಲ. ಯಾಕಂದ್ರೆ ಅವರ ಸ್ವಭಾವ, ಅವ್ರಿಗೆ ಅಂತ ಒಂದು ಪ್ರೈವಸಿ, ಅವ್ರಿಗೆ ಅಂತ ಅಂತ ಒಂದು ಟೈಮ್ ಕೊಟ್ಟಿದ್ದೀರಾ ನೀವು. ಅಂಡ್ ಅವರು ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಜಸ್ಟ್ ಲವ್. ಸೊ ಲೈಫಲ್ಲಿ ನಿಮ್ಮಿಂದ ಪ್ರೀತಿ ಬಿಟ್ರೆ ಅವ್ರು ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಕಾಣಿಸ್ತಾ ಇದೆ. ಸೊ ತುಂಬಾ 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 ಈ ಒಂದು ವ್ಯಕ್ತಿಗೆ ಪ್ರೀತಿ ಬೇಕಾಗಿದೆ ನಿಮ್ಮಿಂದ. ಯಾಕೆಂತ ಅಂದ್ರೆ I think I am strongly getting that energy ಇವ್ರಿಗೆ. I think ಇವ್ರಿಗೆ ಫ್ಯಾಮಿಲಿ ಅಂತ ಅಂದಾಗ ಅವ್ರಿಗೆ ಅಮ್ಮ ಇಲ್ಲದೆ ಇರ್ಬೋದು ಅಥವಾ ಅಪ್ಪ ಇಲ್ಲದೆ ಇರ್ಬೋದು, ಒಂದು ಸಿಂಗಲ್ ಪೇರೆಂಟ್ ಇರ್ಬೋದು ಅವ್ರ ಲೈಫ್ ಅವ್ರಿಗೆ. ಅಥವಾ ಈ ಒಂದು ವ್ಯಕ್ತಿಗೆ ಫ್ಯಾಮಿಲೀಸ್ ಇದ್ರೂ ಕೂಡ ಅಲ್ಲಿ ಎಲ್ಲೋ ಒಂದ್ ಕಡೆ ಪ್ರೀತಿ ಅನ್ನೋದು ಕಡಿಮೆ ಇರುತ್ತೆ. ಸೊ ಯಾವಾಗ್ಲೂ ಇವರಿಗೆ ಯಾಕಂತಂದ್ರೆ ಇವ್ರ ಇವ್ರಿಗೆ ಇವ್ರಿಗೆ ತುಂಬಾ ಇವ್ರು ದೊಡ್ಡೋರು ಇರ್ಬೋದು, ಇವ್ರ ರೆಸ್ಪಾನ್ಸಿಬಿಲಿಟೀಸ್ನ ತಗೊಳ್ಳೋರು ಇರ್ಬೋದು. ಬಟ್ ಅವ್ರ ಫ್ಯಾಮಿಲಿಲೆಲ್ಲ ಇಷ್ಟು ಪ್ರೀತಿ ಅಂತ ಮಾಡಲ್ಲ. ಪ್ರೀತಿ ಮಾಡ್ತಾರೆ ಇಲ್ಲ ಅಂತಲ್ಲ, but that is not something heart touching. So ಅವ್ರಿಗೆ ಫೀಲ್ ಆಗ್ತಿರುತ್ತೆ, ನನ್ನ ಮನೆಯವ್ರು ಏನೋ ನನ್ನ ಪ್ರೀತಿಗೆ ಕಡಿಮೆ ಮಾಡ್ತಿದ್ರಲ್ಲ, ಈ ಥರ ಅವ್ರಿಗೆ ಫೀಲ್ ಆಗ್ತಿರುತ್ತೆ. ಬಟ್ ಆ ಒಂದು ಪ್ರೀತಿ ನೀವು ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಆ ಪ್ರೀತಿಯ ಕೊರತೆಗಳನ್ನ ನೀವು ತುಂಬ ಅಂದ್ರೆ ನೀವು ಅದನ್ನ ತುಂಬಿಸಿದೀರಾ. ಸೊ ಎಲ್ಲಾದ್ರಲ್ಲೂ ಕೂಡ ನೀವು ಈಕ್ವಲ್ ಆಗಿ ಎಲ್ಲಾನು ಶೇರ್ ಮಾಡ್ಕೊಂಡಿದ್ದೀರಾ. ದುಃಖ ಆಗಿರ್ಲಿ, ಸುಖ ಆಗಿರ್ಲಿ, ನೋವಾಗಿರ್ಲಿ, ನಲಿವಾಗಿರ್ಲಿ, ಎಲ್ಲಾನು ನೀವು ಎಂಜಾಯ್ ಮಾಡ್ತಾ ಇದ್ರೆ ಒಂದು ವ್ಯಕ್ತಿ ಜೊತೆಗೆ. ಅದೆಲ್ಲ ನೋಡಿದಾಗ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ವ್ಯಕ್ತಿ ನಂಗೆ ಸಿಕ್ಕಿದ್ದಾರೆ, ಒಳ್ಳೆ ಅರ್ಥ ಮಾಡ್ಕೊಳ್ಳೋಂಥ ಪರ್ಸನ್ ನನಗೆ ಸಿಕ್ಕಿದ್ದಾರೆ, ಇಷ್ಟು ಸಾಕು ನನ್ನ ಜೀವನದಲ್ಲಿ. ಆ್ಯಂಡ್ ನೀವು ಕಾಲಿಟ್ಟಾಗಿಂದಾನು ಕೂಡ ಅವ್ರ ಲೈಫಲ್ಲಿ ಎಲ್ಲ ಒಳ್ಳೇದೇ ಆಗಿರ್ಬೋದು. ತುಂಬಾನೇ ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಆ್ಯಂಡ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದು ಅದೃಷ್ಟನ ತಂದ್ರು, ಇದನ್ನು ಕೂಡ ಅವ್ರಿಗೆ ಫೀಲ್ ಇದೆ.
ಬಟ್ ಅದನ್ನೆಲ್ಲ ಅವ್ರು ಶೇರ್ ಮಾಡಲ್ಲ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಅವ್ರ ಲೈಫಲ್ಲಿ ನೀವು ಬಂದ್ಮೇಲೆ ಏನೆಲ್ಲ ಚೇಂಜಸ್ ಆಗಿದೆ ಅನ್ನೋದನ್ನ ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ಅಥವಾ ನಿಮ್ಗೆ ಗೊತ್ತಿರ್ಬೋದು, ನೀವು ಹೋದ್ಮೇಲೆ ಅವ್ರ ಲೈಫ್ ಹೇಗಿತ್ತು, ನೀವು ಬರಕ್ಕಿಂತ ಮುಂಚೆ ಅವ್ರ ಲೈಫ್ ಹೇಗಿತ್ತು, ಎಲ್ಲಾನು ಕೂಡ ಡಿಫರೆನ್ಸ್ ಮಾಡಿ ನೋಡಿದಾಗ ನಿಮ್ ಲೈ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವ್ರ ಜೀವನ ತುಂಬಾ ಅದ್ಭುತವಾಗಿ ಚೇಂಜ್ ಆಗಿದೆ, ಇವರು ಕೂಡ ಚೇಂಜ್ ಆಗಿದ್ದಾರೆ, ಇವರ ಗುಣದಲ್ಲಾಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ಎಲ್ಲಾದ್ರಲ್ಲೂ ಇವ್ರು ಚೇಂಜ್ ಆಗಿದ್ದಾರೆ. But this person definitely definitely ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಅಂಡ್ ಇದ್ರೆ ನಿಮ್ ಜೊತೆಗಿರ್ಬೇಕು, ಮಜಾ ಮಾಡಿದ್ರೆ ನಿಮ್ ಜೊತೆ ಮಜಾ ಮಾಡ್ಬೇಕು, ಎಲ್ಲ ಒಂದು ಪಾಸಿಟಿವ್ ಯೋಚನೆಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳ್ತಾ God bless you and take care guys.